ಎಲ್ಲರಿಗೂ ನಮಸ್ಕಾರ. ಇದು ಸೋಷಾಲಜಿದು ಸೆಕೆಂಡ್ ಪಿ ಯುದು ಆರನೇ ಚಾಪ್ಟ್ರ, ಮಾರುಕಟ್ಟೆ ಮತ್ತು ಸಂವಹನ ವ್ಯವಸ್ಥೆಗಳು. ಈ ಚಾಪ್ಟ್ರದ one mark two mark ಕ್ವಶನ್ಸನ್ನು ನೋಡ್ನು. ಈ ಚಾಪ್ಟರ್ದಾಗಿಂದನು ಒಂದೆರಡು ಕ್ವಶನ್ಸ್ ಬರ್ತಾವು. ಇವು ವಿಸ್ತರಿಸ್ರಿ ಅಂತ ಹೇಳ್ಕಿರ್ನ ಏನು ಇರ್ತಾವಲ್ಲ ಅವನ್ನ ನೋಡ್ಕೋರಿ. ಅವನು ಕೇಳ್ಯಾರ ಭಾಳ ಸರಿ ಎಕ್ಸಾಮ್ಗೆ. ಟಿ ಆರ್ ಪಿಯನ್ನು ವಿಸ್ತರಿಸ್ರಿ, ಆಮೇಲೆ ಡಬ್ಲ್ಯೂ ಡಬ್ಲ್ಯೂ ಡಬ್ಲ್ಯೂನ ವಿಸ್ತರಿಸ್ರಿ, ಇವನ್ ಕ್ವಶನನ್ನು ಕೇಳ್ಯಾರು. ಒಂದು ಸ್ವಲ್ಪ ಚೆನ್ನಾಗಿ ನೋಡಿರಿ. ಎಲ್ಲ ಲೆಸನ್ಗಳೂ ಎರಡು ಒನ್ ಒನ್ ಮಾರ್ಕ ಮತ್ತು ಟೂ ಮಾರ್ಕಿಗೆ ಭಾಳ ಇಂಪಾರ್ಟೆಂಟ್ ಅದಾವು. ಪುಷ್ಕರ್ ಜಾತ್ರೆ ಬಗ್ಗೆ ಐದು ಮಾರ್ಕ್ಸಿಗೆ ಕ್ವಶನ್ ಕೇಳ್ತಾರು. ಪ್ರಾಕ್ಟಿಕಲ್ ಓರಿಯೆಂಟೆಡ್ ಒಳಗೆ ಐದು ಮಾರ್ಕ್ಸಿನ ಕ್ವಶನ ಪುಷ್ಕರ್ ಜಾತ್ರೆದ ಬಗ್ಗೆ ಕೇಳ್ತಾರು. ನೆನಪಲ್ಲಿ ಅದನ್ನ ಓದ್ಕೊಂಡು ಹೋಗ್ರಿ. ಅಗೋಚರ ಮಾರುಕಟ್ಟೆ ಬಗ್ಗೆನೂ ತಿಳ್ಕೊರಿ. ಅಗೋಚರ ಮಾರುಕಟ್ಟೆ ಎಂದರೇನು ಕ್ವಶನನ್ನು ಭಾಳ ಸರಿ ಕೇಳ್ಯಾರ. ಚಂದಂಗೆ ಓದ್ರಿ, ಸ್ಕೋರ್ ಹೆಚ್ಚಿಗೆ ಮಾಡಿರಿ. ಇಲ್ಲಿ ಪೇಜ್ ನಂಬರ್ ಅದಾವು, ಸ್ವಲ್ಪ ದೊಡ್ಡ ದೊಡ್ಡ ತಿರ್ಗಿಸಿದ್ರೆ ಅವಾಗ ಪೇಜ್ ನಂಬರ್ ನೋಡಿ ಪಾಸ್ ಮಾಡಿ ಬರೀದ್ರಿ ಬರೀರಿ. ಚಂದಂಗೆ ಓದ್ಕೋರಿ. ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಲೆಸನ್ಸ್ ಅದಾವು ಮತ್ತು ಭಾಳ ಈಸಿ ಸಬ್ಜೆಕ್ಟ್ ಐತಿದ. ಭಾಳ ಅಷ್ಟು ಟೆನ್ಷನ್ ತೊಗೊಂಡು ಏನು ಇದು ಮಾಡಕ್ಕೆ ಹೋಗ್ಬೇಡ್ರಿ. ಭಾಳ ದೌಡ್ ಮಾರ್ಕ್ಸ್ ತೊಗೋಬೋದು ಇದ್ರಾಗ. ಇಲ್ಲಿಂದ ಎರಡು ಅಂಕದ್ದು ಕ್ವಶನ್ ಆನ್ಸರ್ಸ ಚಾಲು ಸ್ಟಾರ್ಟ್ ಆಕೈತಿ. ಮಾರುಕಟ್ಟೆ ಎರಡು ಲಕ್ಷಣಗಳು ಮತ್ತು ಮತ್ತು ಅಗೋಚರ ಮಾರುಕಟ್ಟೆ ಎಂದರೇನು, ಇವನ್ ಮಾತ್ರ ಭಾಳ ಸರಿ ಕ್ವಶನ್ ಕೇಳ್ಯಾರ. ಇವೆರಡೂ ನೋಡ್ಕೋರಿ. ಏನೂ ಗೊತ್ತಲ್ಲ ಅಂದರೂ ಸುಮ್ಮನೆ ಏನಾರು ನಿಮ್ಗೆ ಅದು ಮಾರುಕಟ್ಟೆ ಬಗ್ಗೆ ತಿಳಿದಿದ್ದರೆ ಬರ್ದ್ಬರ್ರಿ. ಈ ಸಮೂಹ ಮಾಧ್ಯಮ ಎಂದರೇನು ಮತ್ತು ವಾರದ ಸಂತೆ ಎಂದರೇನು, ಇವು ಕ್ವಶನ್ಸ್ ಭಾಳ ಸರಿ ಕೇಳ್ಯಾರ. ಚಂದಂಗೆ ನೋಡ್ಕೋರಿ, ಚಂದಂಗೆ ಓದ್ಕೊಂಡು ಹೋಗ್ರಿ. ನೀವು ಜನ್ರಲ್ ಬರೆದ್ರು ಮಾರ್ಕ್ಸ್ ಕೊಡ್ತಾರೋ, ಆದ್ರೆ ಸ್ಪೆಸಿಫಿಕ್ಕಾಗಿ ವರ್ಡ್ಗಳನ್ನ ಮೆನ್ಷನ್ ಮಾಡೋದಿರ್ತೈತಿ, ಅವನ್ನ ಮೆನ್ಷನ್ ಮಾಡೋದು ಬರ್ರಿ.
ಈ ಲೆಸನ ಒನ್ ಮಾರ್ಕ ಟೂ ಮಾರ್ಕಿನ ಕ್ವಶನ್ಸಸ್ಗಳು ಇಲ್ಲಿಗೆ ಎಂಡ್ ಆಕ್ಕವು. ಇವನ್ನ ಚೆನ್ನಾಗಿ ಓದ್ಕೋರಿ, ಭಾಳ ಸರಿ ಕ್ವಶನ್ಸಸ್ ಕೇಳ್ಯಾರು. ಯಾವುದಾದ್ರೂ ಎರಡು ಆಂಗ್ಲ ಪತ್ರಿಕೆಯನ್ನು ಹೆಸರಿಸ್ರಿ, ತಿಳಿಸ್ರಿ ಅಂತ ಭಾಳ ಸರಿ ಕ್ವಶನ್ ಕೇಳ್ಯಾರು. ದಿನಪತ್ರಿಕೆಯನ್ನು ನೋಡ್ಕೊಂಡು ಹೋಗ್ರಿ, ಟೈಮ್ಸ್ ಆಫ್ ಇಂಡಿಯಾ ಮತ್ತು the Hindu news paper ಬರೆದು ಬರ್ರಿ, ಎರಡು ಮಾರ್ಕ್ಸ್ ಆರಾಮ್ಸೆ ಸಿಗ್ತಾವೆ. ಮತ್ತು ಎರಡೆರಡು ಪದ ಬರೆದು ಎರಡೆರಡು ಮಾರ್ಕ್ಸ್ ಸಿಗ್ತಿದೆ ಅಂಥವು ಫಸ್ಟ್ ಟಚ್ ಮಾಡಿರಿ. ಭಾಳ ಲಾಂಗ್ ಬರೆಯುವಂಥವನ್ನ ಎರಡು ಮಾರ್ಕ್ಸು ಬರ್ಯಾಕೆ ಹೋಗ್ಬೇಡ್ರಿ, ಸ್ವಲ್ಪ ಬರೀರಿ ಅವ್ನು. ಚಲೋ ತಂಗೆ ಓದ್ರಿ. Thank you for watching. Subscribe ಮಾಡಿರಿ ನಮ್ಮ ಚಾನಲ್ನ. ಮತ್ತೇನರ ಬೇರೆ ಕ್ವಶನ್ಸಸ್ ಬೇಕಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. Thank you for watching.